Shrimati Aditi, chairman, Helping Heart. ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ ಮಹಿಳೆಯೊಬ್ಬರ ಸಮಾಜಮುಖಿ ಸೇವೆ ಇದು. ತಾನಾಯ್ತು ತನ್ನ ಜೀವನ ಆಯ್ತು ಎಂದುಕೊಂಡವರ ಮಧ್ಯೆ ನೊಂದ ಜೀವಗಳ ಕಷ್ಟಕ್ಕೆ ಮಿಡಿದ ದಿಟ್ಟ ಹೆಣ್ಣು ಮಗಳ ಬಗ್ಗೆ ಕೇಳಿದ್ರೆ ಹೆಮ್ಮೆ ಪಡ್ತೀರಾ. ಹೌದು, ಅವರೇ ಶ್ರೀಮತಿ ಅದಿತಿ, ಹೆಲ್ಪಿಂಗ್ ಹಾರ್ಟ್ನ ಚೇರ್ಮನ್. ರಾಜಧಾನಿ ಬೆಂಗಳೂರಿನಲ್ಲಿ ಇಂದು ಯುವ ಸಮೂಹ ಮಾದಕ ವಸ್ತುಗಳ ದಾಸರಾಗ್ತಿದ್ದಾರೆ. ಡ್ರಗ್ಸ್ ಚಟಕ್ಕೆ ತಮ್ಮ ಜೀವನವನ್ನೇ ಕತ್ತಲು ಮಾಡಿಕೊಳ್ತಿದ್ದಾರೆ. ಸಮಾಜದಲ್ಲಿನ ಈ ಕೆಟ್ಟ ಚಟದ ಬಗ್ಗೆ ಮನಗಂಡ ಅದಿತಿಯವರು ಮಾಡಿದ್ದು ಇವರೆಲ್ಲರನ್ನೂ ಸರಿದಾರಿಗೆ ತರುವ ಪ್ರಯತ್ನ. ಹೆಲ್ಪಿಂಗ್ ಹಾರ್ಟ್ ಸಂಸ್ಥೆಯ ಮೂಲಕ ಹಗ್ಸ್ ನೋ ಡ್ರಗ್ಸ್ ಎಂಬ ಕ್ಯಾಂಪೇನ್ ಆರಂಭಿಸ್ತಾರೆ. ಸಿಲಿಕಾನ್ ಸಿಟಿಯ ಗಲ್ಲಿ ಗಲ್ಲಿಗೆ ತಿರುಗಿ ಮಾದಕ ವ್ಯಸನದ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಮಾಡಿ ಅದೆಷ್ಟೋ ಯುವಕ ಯುವತಿಯರನ್ನ ಸರಿದಾರಿಗೆ ತಂದಿದ್ದಾರೆ. ಆಂಟಿ ಡ್ರಗ್ ಕ್ಯಾಂಪೇನ್, ವಾಕಥಾನ್ ಸೇರಿ ವಿವಿಧ ಕಾಲೇಜುಗಳಲ್ಲಿ ಜಾಗೃತಿ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಜೊತೆಗೆ ವೃದ್ಧಾಶ್ರಮ, ಅನಾಥಾಶ್ರಮದಲ್ಲಿ ಇರುವವರ ಹಸಿವು ನೀಗಿಸುವ ಕೆಲಸವನ್ನ ಮಾಡ್ತಿದ್ದಾರೆ. ಇವರ ಸಮಾಜಮುಖಿ ಸೇವೆ ನಿತ್ಯ ನಿರಂತರ. ಹೀಗಾಗಿ ಶ್ರೀಮತಿ ಅದಿತಿ ಅವರಿಗೆ ಯುವರತ್ನ ಪ್ರಶಸ್ತಿ ನೀಡಲು zee Kannada news ಹೆಮ್ಮೆ ಪಡುತ್ತದೆ.
ನಮಸ್ಕಾರ, ಯುವರತ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ಭಂಡಾರು. ನಮ್ಮ ಯುವರತ್ನ ಕಾರ್ಯಕ್ರಮದಲ್ಲಿ ಸಮಾಜಕ್ಕೆ ಸೇವೆಯನ್ನ ಸಲ್ಲಿಸಿದವರ ಪರೀಕ್ಷೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಸಾಧಕರನ್ನ ಗುರುತಿಸುವಂತ ಕೆಲಸವನ್ನು ನಮ್ಮ ಯುವರತ್ನ ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದ್ದೇವೆ. ಇವತ್ತಿನ ನಮ್ಮ ಯುವರತ್ನ ಕಾರ್ಯಕ್ರಮದಲ್ಲಿ ಸಾಧಕರ ಸೀಟ್ನಲ್ಲಿ ಕುಳಿತಿರೋ ಅತಿಥಿ ಶ್ರೀಮತಿ ಅದಿತಿ ಅವರು. ಇವರು ಹೆಲ್ಪಿಂಗ್ ಹಾರ್ಟ್ಸ್ ನ ಚೇರ್ಮನ್ ಕೂಡ ಹೌದು. ಅಷ್ಟೇ ಅಲ್ಲದೆ G large infrastructure private limited, ಹಾಗೆಯೇ G large Hennur one private limited, ಹಾಗೆಯೇ ಮೆರಿಕಾರ್ಡ್ ಪ್ರೈವೇಟ್ ಲಿಮಿಟೆಡ್ ಇದರ ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೇಡಮ್, ಸಮಾಜದಲ್ಲಿ ಸಹಾಯ ಮಾಡುವಂತ ಮನಸ್ಸು ತುಂಬಾ ಜನರಿಗೆ ಕಮ್ಮಿ ಬರೋದು. ಅದರಲ್ಲೂ ಕೂಡ ನೀವು ಅದೆಷ್ಟೋ ಜನರಿಗೆ ಸಹಾಯವನ್ನ ಮಾಡ್ತಿದ್ದೀರಿ, ಸಮಾಜದಲ್ಲಿ ಒಂದು ರೀತಿ ಸಂದೇಶ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಈ ಎಲ್ಲ ಮನಸ್ಸು ನಿಮ್ಗೆ ಹೇಗ್ ಬಂತು? ಒಂದು ಸಮಾಜಕ್ಕಾಗಿ ನಾನು ದುಡಿಬೇಕು, ಸಮಾಜಕ್ಕಾಗಿ ನನ್ನ ಜೀವನ ಮೀಸಲಿಡಬೇಕು, ತುಂಬಾ ಜನರಿಗೆ ಸಹಾಯ ಮಾಡಬೇಕು, ಈ ರೀತಿಯಾದಂಥ ಮನಸ್ಸು ಹೇಗ್ ಬಂತು ಮೇಡಮ್ ನಿಮ್ಗೆ?
ಮೊದಲಿಗೆ ಈ ಒಂದು ಕಾರ್ಯದಲ್ಲಿ ನನಗೆ ಸ್ಫೂರ್ತಿ ಅಂತ ಹೇಳೋದಾದ್ರೆ ನಮ್ಮ ಅತ್ತೆಯವರು.
ಹ್ಮ್
ಅವರು ಸುಮಾರು ಒಂದು ಇಪ್ಪತ್ತು ವರ್ಷಗಳ ಕಾಲ ಒಂದು ಮುನ್ನೂರು ಜನ ಬ್ಲೈಂಡ್ ಮಕ್ಕಳಿಗೆ ಸೇವೆ ಮಾಡಿದ್ರು. ಅಂದ್ರೆ ಫ್ರೀ ಮೆಡಿಸಿನ್ಸ್ ಕೊಟ್ಟು ಟ್ರೀಟ್ ಮಾಡಿದ್ರು.
ಹ್ಮ್
ಸೊ ಅವರು ಒಂದು ನನಗೆ ಇನ್ಸ್ಪಿರೇಷನ್.
ಹ್ಮ್
ಜೊತೆಗೆ ನಮ್ಮ ಮನೆಯವರು ಕೂಡ ಬಹಳಷ್ಟು ಈ ಥರದ ಕಾರ್ಯಕ್ರಮಗಳನ್ನ ಎಲ್ಲ ಮಾಡ್ಕೊಳ್ತಾ ಬರ್ ಬಂದಿದ್ರು.
ಹ್ಮ್ ಹ್ಮ್
ಈ ಒಂದು ಕಂಪನಿಯಿಂದ ಸಿ ಎಸ್ ಆರ್ ಫಂಡ್ಸ್ ಅಲ್ಲಿ ನಾವೊಂದು ಆರ್ಗನೈಸ್ಡ್ ವೇನಲ್ಲಿ ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡಿ ಹೆಲ್ಪಿಂಗ್ ಹಾರ್ಟ್ಸ್ ಅನ್ನುವಂಥ ಒಂದು ಟ್ರಸ್ಟ್ನ ನಾವು ಓಪನ್ ಮಾಡಿದ್ವಿ.
ಹ್ಮ್
ಸೊ ಆ ರೀತಿ ಒಂದ್ ಅಂದ್ರೆ ಅವರೆಲ್ಲರದ್ದು ಇನ್ಸ್ಪಿರೇಷನ್ ಇಂದಾನೇ ನಾ ಈ ನಾನು ಈ ಒಂದು ಫೀಲ್ಡ್ಗೆ ಬಂದಿದ್ದು. ಅವರೇ ನನಗೆ ಇನ್ಸ್ಪಿರೇಷನ್.
ಎಸ್ ಎಸ್ ಮೇಡಮ್, ರಾಜ್ಯ ರಾಜಧಾನಿ ಬೆಂಗಳೂರು ಬೆಳೀತಾ ಇರುವಂತ ಸಿಟಿ. ಈ ಬೆಳೀತಾ ಇರುವಂತ ಸಿಟಿಯಲ್ಲಿ ಸಾಕಷ್ಟು ಯೂತ್ಸ್ ಇದ್ದಾರೆ, ಯುವಕರಿದ್ದಾರೆ. ಆದ್ರೆ ಈ ಯುವಕರು ಯುವಕರಿಗೆ ಮಾದಕ ವಸ್ತುಗಳು ಹೇರಳವಾಗಿ ಸಿಗ್ತಾ ಇದೆ. ಮೇಡಮ್, ಈ ಮಾದಕ ದ್ರವ್ಯ ವ್ಯಸನಗಳ ಬಗ್ಗೆ ಅಥವಾ ಆಂಟಿ ಡ್ರಗ್ ಕ್ಯಾಂಪೇನ್ಗಳನ್ನ ಮಾಡುವ ಮೂಲಕ ಸಮಾಜದಲ್ಲಿ ನೀವು ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಈ ಡ್ರಗ್ ಕ್ಯಾಂಪೇನ್ ಇರ್ಬೋದು, ಆಂಟಿ ಡ್ರಗ್ ಕ್ಯಾಂಪೇನ್ ಇರ್ಬೋದು, ಹೇಗೆ ನಡೀತಾ ಇದೆ, ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ.
ಈಗ ನಮಗೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗ ಭಾರತದಲ್ಲಿ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್, ಐವತ್ತಕ್ಕಿಂತ ಹೆಚ್ಚು ಪರ್ಸೆಂಟೇಜ್ ಯೂತ್ ಪಾಪ್ಯುಲೇಷನ್ ಇದೆ.
ಹ್ಮ್ ಖಂಡಿತ.
ಇವಾಗ ನಮ್ಗೆ ಯಾವುದೇ ಒಂದು ಕಂಟ್ರಿ ಪ್ರೋಗ್ರೆಸ್ ಆಗಬೇಕು ಅಂತ ಹೇಳಿದ್ರೆ ಯೂತ್ದು ಕಾಂಟ್ರಿಬ್ಯೂಷನ್ ಬಹಳ ಮುಖ್ಯ.
ಹ್ಮ್ ಹ್ಮ್
ಯಾವಾಗ ನಮ್ಮದು ಯೂತ್ ಪಾಪ್ಯುಲೇಷನ್ ಹೆಲ್ದಿ ಆಗಿರುತ್ತೆ and mentally and physically healthy ಆಗಿರುತ್ತೆ, ಆವಾಗ ಕಂಟ್ರಿ ಪ್ರೋಗ್ರೆಸ್ ಚೆನ್ನಾಗಾಗತ್ತೆ.
ಹ್ಮ್
ಸೊ ಬಟ್ ಏನಂದರೆ ಇವಾಗ ಡ್ರಗ್ಸ್ ಅನ್ನೋದು ಸ್ಟೂಡೆಂಟ್ಸ್ಗೆ ಸ್ಟೂಡೆಂಟ್ಸಲ್ಲಿ ಅಂದರೆ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಆ ಯಂಗ್ ಏಜ್ ಗ್ರೂಪಲ್ಲಿ ಬಹಳ ಜಾಸ್ತಿ ಆಗ್ತಾ ಇದೆ.
ಹ್ಮ್ ಹ್ಮ್ ನಿಜ.
ಅಡಿಕ್ಷನ್ ಅನ್ನೋದು ಬಹಳ ಜಾಸ್ತಿ ಆಗ್ತಿದೆ. ಸೊ ನಾವು ಅದು ನಮಗೆ ಕಂಟ್ರಿಗೆ ಕಾಂಟ್ರಿಬ್ಯೂಟ್ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾವು ಯಾಕೆ ನಮ್ಮ ಯೂತ್ನ ನಾವು ಯಾಕೆ ಅವೇರ್ನೆಸ್ ಕ್ರಿಯೇಟ್ ಮಾಡಬಾರ್ದು, ಯೂತ್ ಯಾಕೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅವ್ರನ್ನ ಒಂದು ಡ್ರಗ್ಸಿಂದ ಯಾಕೆ ಬ ದೂರ ಇರೋ ಥರ ಮಾಡಬಾರ್ದು ಅಂತ ಒಂದು ಯೋಚನೆ ನಾವು ಶುರು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಯೋಚನೆ ನಾವು ಯಾಕಂದರೆ ನಾವು ಕಾಲೇಜ್ ಕಾಲೇಜ್ ಮಕ್ಳಿಗಾಗ್ಬೋದು, ಬೇರೆ ಯಾರಿಗಾದ್ರೂ ನಾವು we cannot go simply and tell them ಅಲ್ಲ, ಹೀಗೆ ನೀವು ದೂರ ಇರಿ ಅಂತ ಹೇಳಿದ್ರೆ ನೋ ಲಿಸನ್, ಒಪ್ಪೋದಿಲ್ಲ.
ಹ್ಮ್ ಖಂಡಿತ ಒಪ್ಪಲ್ಲ.
ಸೊ ನಾವೇನು ಮಾಡಿದ್ವಿ, ಸೊ ನಾವು ಅದಕ್ಕೆ ಡಿಟೇಲ್ ಆಗಿ we just went into ಡೀಪಾಗಿ ಅದನ್ನು ಸ್ಟಡಿ ಮಾಡಿ, ಸೊ why it is ನಮ್ಮ ಯೂತಲ್ಲಿ ಯಾಕೆ ಜಾಸ್ತಿ ಇದೆ. ಸೊ ನಾವು we we created a group, ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿದ್ವಿ.
ಹ್ಮ್ ಹ್ಮ್
ಆ ಗ್ರೂಪಲ್ಲಿ clinical psychologist, professors, sports people ಎಲ್ಲರನ್ನೂ ಒಂದು ಗ್ರೂಪ್ ಮಾಡಿ, so they give few inputs.
ಹ್ಮ್
ನಾವು ಅದನ್ನೆಲ್ಲ ತಗೊಂಡು ಒಂದು ಮಾಡ್ಯೂಲ್ನ ಕ್ರಿಯೇಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಒಂದು ಮಾಡ್ಯೂಲ್ನ ಕ್ರಿಯೇಟ್ ಮಾಡಿ ಅದಕ್ಕೆ ನಾವು ಹಗ್ಸ್ not drugs ಅಂತ ಒಂದು ಸ್ಲೋಗನ್ ಇಟ್ಕೊಂಡು, hugs not drugs ಅಂತ we went to college ಕಾಲೇಜಸ್ಗೆ ಪ್ರತಿಯೊಂದು in and around Bangalore around forty colleges ನಾವು ಸೆಮಿನಾರ್ಸ್ನ ಮಾಡಿದ್ವಿ.
okay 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 hugs not drugs, okay hmm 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 hmm
ಸೆಮಿನಾರ್ಸ್ನ ಮಾಡಿ ಅವ್ರಿಗೆ ಸ್ಟೂಡೆಂಟ್ಸ್ಗೆ how you ನೀವು ಹೇಗೆ ಅದರಿಂದ ದೂರ ಇರ್ಬೋದು, ಇದರಿಂದ ಇದನ್ನು ತೊಗೊಂಡ್ರೆ ನಿಮ್ಗೆ ಏನೇನು ನಿಮ್ಮ ಫ್ಯೂಚರ್ ಹೇಗೆ ಹಾಳಾಗತ್ತೆ, ಸೊ ಎವ್ರಿಥಿಂಗ್ ನಾವೆಲ್ಲನೂ ಅವ್ರಿಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಅವ್ರನ್ನ ಅವರಲ್ಲಿ ಬಹಳಷ್ಟು ಅವೇರ್ನೆಸ್ನ ಕ್ರಿಯೇಟ್ ಮಾಡಿದ್ವಿ.
hmm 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 hmm
ಆ್ಯಂಡ್ ಟು ಕನ್ಕ್ಲೂಡ್, ಆ ಒಂದು ಇದನ್ನು ಕನ್ಕ್ಲೂಡ್ ಮಾಡಲಿಕ್ಕೋಸ್ಕರ ಒಂದು ವಾಕಥಾನ್ ಕೂಡ ನಾವು ಅರೇಂಜ್ ಮಾಡಿದ್ವಿ.
hmm
ಸೊ you don't believe, ನಾವು ನಮಗೆ ಕಾಲೇಜ್ ಸ್ಟೂಡೆಂಟ್ಸಿಂದ ಎಷ್ಟು ಸಪೋರ್ಟ್ ಸಿಕ್ತು ಅಂತಂದರೆ, when we organise ಅದು December fifteenth, I think December fifteenth ನಾವು ಒಂದು ವಾಕಥಾನ್ ಆರ್ಗನೈಸ್ ಮಾಡಿದ್ವಿ.
hmm hmm
In and around all Bangalore Bangalore ಇಂದ ಎಲ್ಲ ಕಾಲೇಜಸ್ ಕಾಲೇಜಸ್ಸಿಂದನೂ students around five thousand students ಬಂದರು.
hmm
So and they they took oath ಅಷ್ಟು ಜನ students they took oath and the support was very nice.
hmm hmm Yes yes
And ನನ್ ಅದು ಒಂದು it it's gives an immense ಒಂದು ಎನರ್ಜಿ ಸಿಕ್ಕತ್ತೆ. So we can do more and more. ಈ ಥರ ಒಂದು ಕಾರ್ಯಕ್ರಮಗಳನ್ನ ಇನ್ನಷ್ಟು ಮಾಡಿದರೆ ನಮ್ಮ ಯೂತ್ ಒಂದು ಏನಂತ ನಾವು ಅವ್ರದ್ದು ಒಂದು ಇದನ್ನ ನಾವು ಸ್ಟ್ರೆಂಥನ್ ಮಾಡಿ we can build build ಕಂಟ್ರಿಗೆ ಒಂದು ಇದಾಗತ್ತಲ್ಲ ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮನ.
ಹ್ಮ್ ಹ್ಮ್ ಮೇಡಮ್, ಮಾತಾಡ್ತಾ ಇದ್ವಿ, ನಿಮ್ಮ ಈ ಆಂಟಿ ಡ್ರಗ್ ಕ್ಯಾಂಪೇನ್ಗೆ ಯಾವ ರೀತಿಯಾಗಿ ವಿದ್ಯಾರ್ಥಿಗಳಿಂದ ಬೆಂಬಲ ಸಿಕ್ತು, ಯುವ ಸಮೂಹದಿಂದ ಯಾವ ರೀತಿಯಾಗಿ ಸಪೋರ್ಟ್ ಸಿಕ್ತು?
ವಿದ್ಯಾರ್ಥಿಗಳಿಂದ ಮಾತ್ರ ತುಂಬ ಚೆನ್ನಾಗಿರುವಂಥ ರೆಸ್ಪಾನ್ಸ್ ಸಿಕ್ತು.
ಹ್ಮ್
ನಾವು ಹೇಗೆ ಅದನ್ನು ಕ್ರಿಯೇಟ್ ಮಾಡಿದ್ವಿ ಅಂತಂದರೆ, ಪ್ರತಿಯೊಂದು ಕಾಲೇಜಲ್ಲೂ ಹಗ್ಸ್ not ಡ್ರಗ್ಸ್ದು ಒಂದು ಗ್ರೂಪ್ನ ಕ್ರಿಯೇಟ್ ಮಾಡ್ತಿದ್ವಿ.
ಹ್ಮ್
ಸೊ ಪ್ರತಿಯೊಂದು ಗ್ರೂಪಿಗೆ ಒಬ್ಬರು ಲೀಡರ್ ಇರ್ತಿದ್ರು.
ಹ್ಮ್
ಸೊ ಎಲ್ಲ ಕಾಲೇಜಸಲ್ಲಿ ಆ ಲೀಡರ್ ಅವ್ರವ್ರ ಕೋಆರ್ಡಿನೇಟ್ ಮಾಡ್ಕೊಳ್ತಾ ಇದ್ರು.
ಹ್ಮ್
ಆ್ಯಂಡ್ ಈ ಗ್ರೂಪ್ ಏನು ಮಾಡ್ತಿತ್ತು ಅಂತ ಹೇಳಿದ್ರೆ, ಅವರಲ್ಲೇ ಅವ್ರ ಸ್ಟೂಡೆಂಟ್ಸಲ್ಲಿ ಯಾರಿಗಾದರೂ ಈ ರೀತಿ ಒಂದು ಡಿ ಅಡಿಕ್ಷನ್ಗೆ ಹೋಗೋವಂಥ ಸ್ಟೂಡೆಂಟ್ಸ್ ಯಾರಾದರೂ ಇದ್ರೆ ಅಥವಾ ಈ ಒಂದು ಚಟಕ್ಕೆ ಬೀಳ್ತಿದ್ದಾರೆ ಅಂತಂದರೆ ಅವ್ರನ್ನ ಹೇಗೆ ಅವ್ರಿಗೆ ಕೌನ್ಸಿಲಿಂಗ್ ನೆಸೆಸಿಟಿ ಇದ್ದರೆ ಅವರೇ ಕೋಆರ್ಡಿನೇಟ್ ಮಾಡಿಕೊಂಡು ನಮಗೆ ಹೇಳ್ತಿದ್ರು.
ಹ್ಮ್ ಹ್ಮ್
ಸೊ ಆ ಒಂದು ಗ್ರೂಪ್ಸ್ ತುಂಬ ಚೆನ್ನಾಗಿ ನನ್ನ ನಮ್ಮ ಎಲ್ಲ ಚಟುವಟಿಕೆಗಳಿಗೂ ಅವರು ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಿದ್ರು. ಆ್ಯಂಡ್ ಆ್ಯಕ್ಚುಲಿ ಇದನ್ನು ಹೇಳಬೇಕು ಅಂತಂದರೆ ನಮಗಿಂತ ಜಾಸ್ತಿ ಅವರೇ ಎಂಥೂಸಿಯಾಸ್ಟಿಕ್ಕಿಂದ ಅವರೇ ಈ ಒಂದು ಪ್ರೋಗ್ರಾಮ್ನ ಮುಂದೆ ತಗೊಂಡು ಹೋದರು.
ಹ್ಮ್ ಹ್ಮ್ ಎಸ್ ಮೇಡಮ್, ಇಂಥ ಯುವಕರಿಗೆ, ಇಂಥ ಯುವ ಸಮುದಾಯಕ್ಕೆ ಕಾಲೇಜ್ಗಳಲ್ಲಿ ನೀವು ಸಾಕಷ್ಟು ಓರಿಯಂಟೇಷನ್ ಕ್ಲಾಸ್ಗಳನ್ನು ಕೊಡ್ತಾ ಇದ್ರಿ, ಅದು ಕೂಡ ಸೈಕಾಲಜಿಸ್ಟ್ಗಳಿಂದ ಅಂತ ನೀವು ಹೇಳ್ತಾ ಇದ್ರಿ. ಅದು ಯಾವ ರೀತಿಯಾಗಿ ಸಾಗ್ತಾ ಇತ್ತು ಮೇಡಮ್?
ನಾವು ಅದಕ್ಕೆ ಒಂದು ಮಾಡ್ಯೂಲ್ಸ್ನ ಮಾಡ್ಕೊಂಡಿದ್ವಿ.
ಹ್ಮ್
ಪ್ರತಿಯೊಂದು ಕಾಲೇಜ್ಗೂ ಅವ್ರವ್ರ ಏಜ್ ಗ್ರೂಪಿಗೆ ಯಾವ ರೀತಿ ಅವರ ಸಮಸ್ಯೆ ಹೇಗಿರ್ಬೋದು, ಯಾಕಂದರೆ ಎಲ್ಲ ಏಜ್ ಗ್ರೂಪ್ಸ್ಗೂ ಒಂದೇ ರೀತಿ ಇರೋದಿಲ್ಲ.
ಹ್ಮ್ ಹ್ಮ್
ಸೊ ಲೈಕ್ ಯಾವ್ಯಾವ ಏಜ್ ಗ್ರೂಪ್ಗೆ ಯಾವ ರೀತಿ ಸಮಸ್ಯೆ ಅವ್ರಿಗೆ ಬರುತ್ತೆ. ಸೊ ಯಾಕಂದರೆ ಕೆಲವೊಂದು ಕೆಲವೊಂದು ಮಕ್ಕಳಿಗೆ either it it can be from family ಬ್ಯಾಕ್ಗ್ರೌಂಡಿಂದ ಇರ್ಬೋದು ಅಥವಾ ಪಿಯರ್ ಪ್ರೆಷರಿಂದ ಇರ್ಬೋದು. ಸೊ it depends ಯಾವ ಅವ್ರವ್ರಿಗೆ ಯಾವ ರೀತಿ ಬೇಕಾಗತ್ತೆ ಆ ರೀತಿ ನಾವು ಮಾಡ್ಯೂಲ್ಸ್ನ ನಾವು ಮಾಡಿ ಇಟ್ಕೊಂಡಿದ್ವಿ.
ಹ್ಮ್ ಹ್ಮ್
ಸೊ ಅಲ್ಲಿಗೆ ಯಾವುದು ನೆಸೆಸಿಟಿ ಇದೆ ಆ ಮಾಡ್ಯೂಲ್ಸ್ ಮೇಲೆ ನಾವು ಕಾಲೇಜಲ್ಲಿ ಓರಿಯಂಟೇಷನ್ ಪ್ರೋಗ್ರಾಮ್ಸ್ನ ಮಾಡ್ತಾ ಇದ್ವಿ.
ಹ್ಮ್
ಸೊ ಆಮೇಲೆ ಅವರಿಂದ ಫೀಡ್ಬ್ಯಾಕ್ ಕೂಡ ನಾವು ತಗೊಳ್ತಿದ್ವಿ.
ಹ್ಮ್
ಸೊ ಅವರಿಗೆ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದರಿಂದ ಆಗ್ತಿದೆಯಾ ಆ ಥರ ನಾವು ಫೀಡ್ಬ್ಯಾಕ್ಸ್ ಕೂಡ ತಗೊಂಡು ಅವ್ರಿಗೆ ಹೇಗೆ ಬೇಕೋ ಆ ರೀತಿ ನಾವು ಪ್ರೋಗ್ರಾಮ್ಸ್ನ ಫಾರ್ಮುಲೇಟ್ ಮಾಡಿ ಅವರಿಗೆ ನಾವು ಇದು ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಮಕ್ಕಳಿಗೆ ಕೌನ್ಸಿಲಿಂಗ್ ಕೂಡ ಬೇಕಾಗತ್ತೆ. ಸೊ ಅವ್ರಿಗೆ ಕೌನ್ಸಿಲಿಂಗ್ ಬೇಕಾದರೆ ಕೌನ್ಸಿಲಿಂಗ್ ಮಾಡುವಂಥದ್ದಾಗಲಿ ಅಥವಾ ಡಿ ಅಡಿಕ್ಷನ್ಗೆ ಕಳಿಸ್ಬೇಕು ಅಂತಂದರೆ ಡಿ ಅಡಿಕ್ಷನ್ ಮಾಡೋದಾದರೆ ಅಥವಾ ಪೇರೆಂಟ್ಸ್ಗೆ ಕೌನ್ಸಿಲಿಂಗ್ ಮಾಡಬೇಕು ಅಂದರೆ ಪೇರೆಂಟ್ಸ್ಗೆ ಕೌನ್ಸಿಲಿಂಗ್ ಮಾಡುವಂಥದ್ದಾಗಲಿ ಆ ಥರದ್ದು ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಎಸ್ ಎಸ್ ಮೇಡಮ್, ಇನ್ನು ಹೆಚ್ಚಾಗಿ ಈ ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇರುವಂಥ ಸಮಸ್ಯೆ ಅಂತ ಹೇಳಿದ್ರೆ ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್, ಏನು ಬ್ರೆಸ್ಟ್ ಕ್ಯಾನ್ಸರ್ ಅಂತ ಕರಿತೀವಿ, ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಕೂಡ ನೀವು ಮಾಡ್ತಾ ಇದ್ದೀರಿ. ಯಾಕಂತ ಹೇಳಿದ್ರೆ ಇಂಥ ವಿಷಯಗಳ ಬಗ್ಗೆ ಮಾತಾಡೋರೇ ಕಮ್ಮಿ, ಯಾರೂ ಸಿಗ್ತಾ ಇಲ್ಲ. ಇದ್ರ ಬಗ್ಗೆ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸ್ಬೇಕು, ಆ ಕೆಲಸವನ್ನು ಕೂಡ ನೀವು ಮಾಡ್ತಾ ಇದ್ದೀರಿ ಮೇಡಮ್. ನಮ್ ನಮ್ಮಿಂದಲೂ ಕೂಡ ಶ್ಲಾಘನೆ ಇದೆ, ನಿಮ್ಮ ಆ ಕೆಲಸಕ್ಕೆ ನಮ್ಮಿಂದಲೂ ಕೂಡ ಶ್ಲಾಘನೆ ಇದೆ. ಅದ್ರ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ಮೇಡಮ್.
ಈಗ ಮಹಿಳೆಯರ ಮಹಿಳೆಯರಿಗೆ ಇದು ಬ್ರೆಸ್ಟ್ ಕ್ಯಾನ್ಸರ್ ಈಗ ಬಹಳಷ್ಟು ಎಲ್ಲ ಕಡೆ ತುಂಬ ಜಾಸ್ತಿ ಕೂಡ ಇದೆ. ಬಟ್ ಏನಂದರೆ ಮಹಿಳೆಯರು ಇದು ಓಪನ್ ಆಗಿ ಎಲ್ಲೂ ಮಾತಾಡ್ ಹೇಳ್ಕೊಳ್ಳೋದಕ್ಕೆ ಅಷ್ಟು ಇದು ಮುಂದೆ ಬರೋದಿಲ್ಲ.
ಹೇಳ್ಕೊ ಹ್ಮ್ ಹ್ಮ್
ಸೊ ಅಂಥ ಒಂದು ಇಂಥ ಒಂದು ಇದಿರಬೇಕಾದ್ರೆ ಯಾಕೆ ನಾವು ಅವ್ರಿಗೆ ಅಂತ ಹೇಳಿ ಒಂದು ಸ್ಪೆಷಲ್ ಆಗಿ ಅವ್ರಿಗೆ ಅಂತ ಒಂದು ಅವೇರ್ನೆಸ್ ಕ್ಯಾಂಪೇನ್ ಆರ್ಗನೈಸ್ ಮಾಡಬಾರ್ದು ಅಂತ ಹೇಳಿ ಬ್ರೆಸ್ಟ್ ಅವೇರ್ನೆಸ್ ಕ್ಯಾಂಪೇನ್ ಅಂತ ಹೇಳಿ, it is only for women.
ಹ್ಮ್ ಹ್ಮ್
ಅಂದರೆ ನಮಗೆ ಅಪೋಲೋ ಡಾಕ್ಟರ್ ಜಯಂತಿ ಟುಮ್ಸಿ ಅವರು ಈ ಒಂದು ಕಾರ್ಯಕ್ರಮನ ನಡೆಸ್ಕೊಟ್ರು.
ಹ್ಮ್
ಅಂದರೆ ಪ್ರತಿಯೊಂದು ನಾವು ನಾವು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಮತ್ತು ಬಂದರೆ ಏನು ಹೇಗೆ ನಾವು ಇದನ್ನು ಮಾಡಬೇಕು, and how to face the society also. ಯಾಕಂದರೆ ನಮಗೆ ಸೊಸೈಟಿಯಿಂದ ಕೂಡ ಭಾಳಷ್ಟು ಪ್ರೆಷರ್ ಇರುತ್ತೆ. ಸೊ ಬ್ರೆಸ್ಟ್ ಕ್ಯಾನ್ಸರ್ ಅಂದ ತಕ್ಷಣ ಲೈಕ್ ಅವರು ಸೊಸೈಟಿನಲ್ಲಿ ನೋಡೋಂಥ ಇದೇ ಬೇರೆ ಇರುತ್ತೆ.
ಹ್ಮ್
ಸೊ ಅದನ್ನೆಲ್ಲ ನಾವು ಹೇಗೆ ಫೇಸ್ ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿ, that was also wonderful success success ಆಯಿತು.
ಹ್ಮ್ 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 hmm
ಅರೌಂಡ್ ತ್ರೀ ಹಂಡ್ರೆಡ್ ವುಮೆನ್ಗೆ this program reach for three hundred plus women.
hmm hmm
So
Yes yes madam madam ನೀವು ಮಾಡಿದಂಥ ಸಮಾಜಮುಖಿ ಕೆಲಸಗಳು, ಆಂಟಿ ಡ್ರಗ್ ಕ್ಯಾಂಪೇನ್ ಆಗಿರ್ಬೋದು, ಹಾಗೆಯೇ ಸ್ತನ ಕ್ಯಾನ್ಸರ್ ಬಗ್ಗೆ ನೀವು ಮೂಡಿಸಿದಂಥ ಜಾಗೃತಿ ಆಗಿರ್ಬೋದು, ಇದರೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ರಿ. ಅಷ್ಟೇ ಅಲ್ಲದೆ ಸಾಕಷ್ಟು ರಕ್ತದಾನ ಶಿಬಿರಗಳನ್ನು ಕೂಡ ನೀವು ಮಾಡಿದ್ದೀರಿ ಎನ್ನುವಂಥದ್ದು ಗೊತ್ತಾಯ್ತು ಮೇಡಮ್. ಅದ್ರ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ.
ಬ್ಲಡ್ ಡೊನೇಷನ್ ಬಂದು ನಾವು ರೆಡ್ ಕ್ರಾಸ್ ಸೊಸೈಟಿ ಅವ್ರ ಜೊತೆಗೆ ಅಸೋಸಿಯೇಟ್ ಮಾಡಿ ನಾವು around three thousand units blood donation ಮಾಡಿದ್ದೀವಿ.
ಹ್ಮ್
ಆ್ಯಂಡ್ ನಾವು ಇದನ್ನು ಬ್ಲಡ್ ಡೊನೇಟ್ ಮಾಡಿದ್ದನ್ನು ಕಲೆಕ್ಟ್ ಮಾಡಿ we give it to Red Cross Society. So when and where ಯಾರಿಗೆ ನೆಸೆಸಿಟಿ ಇದೆ ಅವರು ಪ್ರೊವೈಡ್ ಮಾಡ್ತಾರೆ.
okay ಹ್ಮ್
ಬಟ್ ಇನ್ ಫ್ಯೂಚರ್ ಡೇಸ್ ನಾವು we are coming up with an ಒಂದು ಆ್ಯಪ್ ಡೆವಲಪ್ ಮಾಡಬೇಕು ಅಂತ ಹೇಳಿ we are it is on the process where ಯಾಕಂದ್ ಯಾರ್ಯಾರಿಗೆ, ಯಾಕಂದರೆ ಕೆಲವೊಂದು ಸಲ ಯಾರಿಗೆ ನೆಸೆಸಿಟಿ ಇದೆ ಅವರಿಗೆ ತಕ್ಷಣಕ್ಕೆ ಬ್ಲಡ್ ಸಿಗೋದಿಲ್ಲ, ಇಮಿಡಿಯೇಟ್ಲಿ ಸಿಗೋದಿಲ್ಲ.
okay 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 hmm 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 ಬ್ಲಡ್ ಸಿಗಲ್ಲ. ಹ್ಮ್ ಇಮಿಡಿಯೇಟ್ಲಿ ಸಿಗೋದಿಲ್ಲ. ಹ್ಮ್
ಸೊ ಒಂದು ಆ್ಯಪ್ ಡೆವಲಪ್ ಮಾಡಬೇಕು ಅಂತ ಹೇಳಿ ನಾವು ಇವಾಗ it is on the process.
Hmm
So ಯಾರಿಗೆ ಯಾವ ಬ್ಲಡ್ ಗ್ರೂಪ್ ಅವ್ರಿಗೆ ನೆಸೆಸಿಟಿ ಇದೆ ವಿತಿನ್, ಅಂದರೆ it is it is free of cost, yeah use ಮಾಡೋರ್ಗಾಗಲಿ, so end ಯೂಸರ್ಗಾಗಲಿ, ಯಾರಿಗೆ ಆಗಲಿ ಯಾವುದೇ ಒಂದು ಇದಾಗದಿರೋ ಥರ.
hmm ಹ್ಮ್
ಸೊ ಇನ್ಸ್ಟಂಟಾಗಿ ತಕ್ಷಣ ಅವ್ರಿಗೆ ಅವಶ್ಯಕತೆ ಇರುವಂಥ ಬ್ಲಡ್ ಗ್ರೂಪ್ನ ಅವ್ರಿಗೆ ಸಿಗೋ ರೀತಿ ಒಂದು ಆ್ಯಪ್ನ ಡೆವಲಪ್ ಮಾಡಬೇಕು ಅಂತ ಹೇಳಿ.
ಹ್ಮ್ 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 ಬ್ಲಡ್ ಯಾರಿಗೂ ಕೂಡ ಇಮ್ಮಿ ಎಮರ್ಜೆನ್ಸಿಲಿ ಬೇಕಾಗಿರುತ್ತೆ, ಅವ್ರಿಗೆ ಸಿಗೋದಿಲ್ಲ.
ಹ್ಞೂ
ಆ ಅಂತ ಒಂದು ಸಂದರ್ಭದಲ್ಲಿ ನಾವು ವಾಟ್ಸಪ್ಗಳಲ್ಲಿ ಸಾಕಷ್ಟು ಮೆಸೇಜ್ಗಳನ್ನು ಕೂಡ ನೋಡಿರ್ತೀವಿ.
ಹ್ಞೂ ಹ್ಞೂ
ಎ ಪಾಸಿಟಿವ್ ಬ್ಲಡ್ ಬೇಕು, ಬಿ ಪಾಸಿಟಿವ್ ಬೇಕು, ಓ ಪಾಸಿಟಿವ್ ಬೇಕು. ಇಂಥ ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದ್ರೆ ಆ್ಯಪ್ನ ರೋಲ್ ಕೂಡ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ?
ಹೌದು, ಯಾಕಂದರೆ ಈಗ ಆಲ್ಮೋಸ್ಟ್ ಎಲ್ಲನೂ ನಿಮಗೆ ಆ್ಯಪ್ಸಲ್ಲೇ ಸಿಗುತ್ತೆ. Like every one is app ಮೇಲೇ ಡಿಪೆಂಡೆಂಟ್ ಆಗಿರುತ್ತೆ.
hmm hmm
ಸೊ ಈ ಒಂದು ಆ್ಯಪ್ ಮುಖಾಂತರ ಈಗ ಯಾಕಂದರೆ ಯಾರಿಗಾದರೂ ತಕ್ಷಣ ನೆಸೆಸಿಟಿ ಇದೆ ಅಂತಂದರೆ they can immediately go.
S
ಯಾವ ಗ್ರೂಪ್ ಬ್ಲಡ್ ಬೇಕಿದೆ, ಆ ಗ್ರೂಪ್ ಬ್ಲಡ್ ನೆಸೆಸಿಟಿ ಇದೆ ಅಂತ ಹೇಳಿದ್ರೆ ತಕ್ಷಣ ಇಮಿಡಿಯೇಟ್ ಆಗಿ ಅದರಲ್ಲಿ ತಕ್ಷಣ ಸಿಗುವಂತ, ಅಂದರೆ ಯಾಕಂದರೆ ಟೈಮ್ ಲಿಮಿಟನ್ನು ಕಡಿಮೆ ಮಾಡಿ, ಸೊ ಅವಶ್ಯಕತೆ ಅಂದರೆ ಯಾಕಂದರೆ time plays and major role ನಮಗೆ ಬ್ಲಡ್ ರಿಕ್ವೈರ್ಮೆಂಟ್ ಟೈಮಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ಯಾರಿಗೂ ಯಾರಿಗಾದ್ರೂ ತಕ್ಷಣ ಬೇಕಿರುತ್ತೆ. ಸೊ ನಮಗೆ ಆ ಒಂದು ಟೈಮ್ ಗ್ಯಾಪಲ್ಲಿ ಸಿಗೋದು, ಯಾಕಂದರೆ ನಮಗೆ ಹುಡುಕೋದ ಹುಡುಕೋದ್ರಲ್ಲೇ ಭಾಳಷ್ಟು ಸಮಯ ಹೋಗ್ಬಿಡುತ್ತೆ.
ಹ್ಮ್
ಸೊ ಆ ಒಂದು ಟೈಮ್ ಇದನ್ನು ಇದು ಮಾಡಿ ಈ ಆ್ಯಪ್ ಮುಖಾಂತರ ಯಾರಿಗೆ ನೆಸೆಸಿಟಿ ಇದೆ ಅವ್ರಿಗೆ ಬೇಗ ಸಿಗೋ ರೀತಿ ಒಂದು ಆ್ಯಪ್ನ ಡೆವಲಪ್ ಮಾಡಿ.
ಎಸ್ ಮೇಡಮ್, ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡಿದ್ರಿ. ಅಷ್ಟೇ ಅಲ್ಲದೆ ಈ ನೇತ್ರ ತಪಾಸಣಾ ಶಿಬಿರ ಕೂಡ ನೀವು ಮಾಡಿದ್ರಿ ಎನ್ನುವಂಥದ್ದು ಗೊತ್ತಾಯ್ತು. ಇದ್ರ ಬಗ್ಗೆ ಮಾಹಿತಿನ ಕೊಡ್ತಾ ಹೋಗೋದಾದ್ರೆ ಮೇಡಮ್.
ಈ I screening ನಾವು ರೂರಲ್ ಏರಿಯಾಸಲ್ಲಿ ಬಹಳಷ್ಟು ಕಡೆ ಮಾಡಿದ್ವಿ.
ಹ್ಮ್
So the response was very nice ಎಲ್ಲರಿಗೂ. ಅಂದರೆ ರೂರಲ್ ಏರಿಯಾದಲ್ಲಿ I screening ತುಂಬ ಕಡಿಮೆ ಇದೆ.
ಹ್ಮ್
ಸೊ ಯಾಕೆ ಅಲ್ಲಿ ನಾವು ರೀಚ್ ಮಾಡಿ ಅವ್ರಿಗೆ I screening ವ್ಯವಸ್ಥೆ ಯಾಕೆ ಮಾಡಬಾರ್ದು ಅಂತ ಹೇಳಿ ಒಂದು ಯೋಚನೆ ಬಂದಾಗ ಕೆಲವು ರೂರಲ್ ಏರಿಯಾಸ್ನ ಚೂಸ್ ಮಾಡಿ ಅಲ್ಲಿ ಐ ಸ್ಕ್ರೀನಿಂಗ್ನ ನಾವು ಮಾಡಿದ್ವಿ.
ಹ್ಮ್ ಹ್ಮ್
ಜೊತೆಗೆ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಕ್ಯಾಟ್ರಾಕ್ಟ್ ಆಪ್ರೇಷನ್ಸ್ಗಳು ಕೂಡ ನಾವು ವ್ಯವಸ್ಥೆ ಮಾಡಿ ಕೊಟ್ಟಿದ್ವಿ.
ಹ್ಮ್ ಹ್ಮ್ ನಿಮ್ಮ ಕಣ್ಣುಗಳನ್ನ ನೋಡ್ತಾ ಇದ್ರೆ ಗೊತ್ತಾಗತ್ತೆ ಮೇಡಮ್ ಎಂಥ ಸಾರ್ಥಕ ಭಾವ ಇದೆ ನಿಮ್ಮ ಈ ಸಮಾಜ ಸೇವೆಯಲ್ಲಿ ಎನ್ನುವಂಥದ್ದು. ಹಾಗೇನೆ ಮೇಡಮ್, ಇಷ್ಟೆಲ್ಲ ಸಮಾಜ ಸೇವೆ ಮಾಡ್ತಾ ಇದ್ರಿ, ಆಂಟಿ ಡ್ರಗ್ ಕ್ಯಾಂಪೇನ್, ಸ್ತನ ಕ್ಯಾನ್ಸರ್ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸ, ಕಣ್ಣಿನ ತಪಾಸಣಾ ಶಿಬಿರ, ಈ ರೀತಿಯಾಗಿ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಇದಕ್ಕೆಲ್ಲ ನಿಮಗೆ ಸಹಕಾರವನ್ನ ಕೊಡ್ತಾ ಇರೋದು ಯಾರು? ನಿಮ್ಮ ಜೊತೆ ಯಾರೆಲ್ಲ ನಿಂತಿದ್ದಾರಾ ಮೇಡಮ್?
ನಂದು ಗ್ರೇಟೆಸ್ಟ್ ಸ್ಟ್ರೆಂತ್ ಅಂದರೆ ನಮ್ಮ ಅತ್ತೆಯವರು ನಮ್ಮ ಅತ್ತೆಯವರು ಮತ್ತು ನನ್ನ my husband.
ಎಸ್ ಹ್ಮ್ ಹ್ಮ್
ಯಾಕಂದರೆ ಅವರಿಬ್ಬರು ಸಪೋರ್ಟ್ ಇಲ್ಲ ಅಂತಂದರೆ I cannot do anything.
ಹ್ಮ್
ಯಾಕಂದರೆ ನಾನು ಆಲ್ಮೋಸ್ಟ್ ಕೆಲವೊಂದು ಸಮಯದಲ್ಲಿ ನನ್ನ ಮನೇಲಿ ಆಲ್ಮೋಸ್ಟ್ ಇರಲ್ಲ ಅಂದ್ಕೊಳ್ಳಿ.
ಹ್ಮ್
ಯಾಕಂದರೆ ಬೆಳಗ್ಗೆ ಹೋಗಿ ಕೆಲವೊಂದು ಸಲ ಟ್ರಾವೆಲಿಂಗ್ ಇರುತ್ತೆ. So my mother in law, she stands behind me. ನನ್ನ ನನ್ನ ಹಿಂದೆ ಇದ್ದು ನೀನು ಮಾಡು, ನಿನಗೆ ಏನು ಎಷ್ಟಾಗತ್ತೆ ನಿನ್ನ ಕೈಯಲ್ಲಿ ಅದನ್ನು ಮಾಡು, ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ ಅಂತ ಒಂದು she supports me like anything.
ಹ್ಮ್ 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 ಹ್ಮ್
So ಅವರು like, and she is also inspiration ನನಗೆ ಅವರೊಂಥರ.
ಹ್ಮ್
ಯಾಕಂದರೆ ಅವರು ಅವ್ರ ಯಂಗರ್ ಡೇಸಲ್ಲಿ ಅವ್ರು ಬಹಳಷ್ಟು ಕೆಲಸಗಳನ್ನು ಕೂಡ ಮಾಡಿದ್ದಾರೆ.
ಹ್ಮ್
ಸೊ ಅವ್ರು ಹೇ ನಾನು ಆ್ಯಕ್ಚುಲಿ ಈ ಫೀಲ್ಡಿಗೆ ಬರ್ಲಿದ್ದಕ್ಕೆ ಬರೋದಕ್ಕೆ ಅವರೇ ಒಂದು ಮುಖ್ಯ ಕಾರಣ.
ಹ್ಮ್
And my husband also, he supports me ಅವರು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಾನು see business is the other ಇದು, ಬಟ್ ಸ್ಟಿಲ್ ನಾನು ಈ ಥರ ಒಂದು ಮಾಡ್ತೀನಿ ಅಂದಾಗ he never ಏನೂ ಬೇರೆ ಒಂದು ಇದೇ ಹೇಳಲಿಲ್ಲ.
ಹ್ಮ್ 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 ಖಂಡಿತ. ಹ್ಮ್
ಏನು ಬೇಕು ನಿಮಗೆ ಸಪೋರ್ಟ್ ಏನು ಬೇಕು, ತುಂಬ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್.
ಫ್ಯಾಮಿಲಿ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಆ್ಯಂಡ್ ನನ್ನ ಮಗ ಕೂಡ, ಯಾಕಂದರೆ like as a mother also I I should give some time to him.
ಹ್ಮ್
But ನಾನು ನನ್ನ ಟೈಮ್ ಕೊಡ್ತೀನಿ, but he is also very supportive.
Hmm
And family always plays an important role ಅಂತ ನಾನು ಅಂದ್ಕೊಳ್ತೀನಿ.
ಹ್ಮ್
ಎಲ್ಲ ಎಲ್ಲ ಆ್ಯಂಡ್ ಹೂವರ್ ಲೈಕ್ ಯಾರೇ ಏನೇ ಮಾಡಿದ್ರು ಹಿಂದೆ ಯಾರಾದರೂ ಒಬ್ಬರು ಸಪೋರ್ಟ್ ಇರಲೇಬೇಕು.
ನಿಜ ನಿಜ. ಹ್ಮ್ ಹ್ಮ್
ಸೊ ಹಾಗಾಗಿ ನನಗೆ ನಮ್ಮತ್ತೆ, ನನ್ನ husband and my family, total family is there behind me.
Yes madam, ಇಷ್ಟೆಲ್ಲ ಸಮಾಜಮುಖಿ ಕೆಲಸಗಳನ್ನ ಮಾಡಿದಾಗ ಯಾರೋ ನಿಮ್ಮಿಂದ ಒಬ್ರು ಹೆಲ್ಪ್ ಪಡ್ಕೊಂಡಿರ್ತಾರೆ, ಅವ್ರು ಬಂದು ನಿಮ್ಮ ಹತ್ರ ಹೇಳ್ತಾರೆ, ಮೇಡಮ್ ನಿಮ್ಮಿಂದ ನಮಗೆ ತುಂಬ ಉಪಕಾರ ಆಯಿತು ಅಂತ ಹೇಳಿದಾಗ ನಿಮ್ಗೆ ಯಾವ ರೀತಿ ಫೀಲ್ ಆಗುತ್ತೆ ಮೇಡಮ್?
ಸರ್, ಅದು ಮಾತಲ್ಲಿ ಹೇಳಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
It's it's beyond words sir. ಯಾಕಂದರೆ ಕೆಲವೊಂದು ಸಲ ಕೆಲವೊಂದು ಕೆಲವೊಂದು ಸಿಚುವೇಶನ್ಸಲ್ಲಿ ಕೆಲವ್ರು ಬಂದು ಹೇಳಿದ್ದಾರೆ.
ಎಸ್ ಎಸ್ ಹ್ಮ್ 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 ಹ್ಮ್
ಸೊ ಅದು ಒಂದು ಒಂದು it gives ಒಂದು ತೃಪ್ತಿ ಅನ್ನೋದು ಒಂದು ಇರುತ್ತೆ, Satisfied feeling.
ಹ್ಮ್ ಹ್ಮ್ ಸ್ಯಾಟಿಸ್ಫೈಡ್ ಫೀಲ್. ಹ್ಮ್
and ಇನ್ನೊಂದು ಏನು ಅನ್ಸುತ್ತೆ ಅಂದರೆ it gives ನಿಮ್ ಇನ್ನೂ ಒಂದು ಎನರ್ಜಿ ಕೊಡುತ್ತೆ, ಇನ್ನೂ ಹೆಚ್ಚಿನ ನಿನ್ನ ಕೈಯಲ್ಲಿ ಇನ್ನೂ ಆಗತ್ತೆ, ಇನ್ನೂ ಮಾಡ್ಬೋದು ಅನ್ನೋ ಒಂದು ಒಂದು ಸ್ಪಾರ್ಕ್ ಮತ್ತೆ ಬರುತ್ತೆ.
ನಿಜ ನಿಜ. ಇನ್ನೂ ಜಾ ಹೆಚ್ಚಿನ ಜನರಿಗೆ. ಹ್ಮ್
ಯಾರಾದರೂ ಬಂದು ಓಕೆ ಈ ಥರ ನಿಮ್ಮಿಂದ, ಯಾಕಂದರೆ ಕೆಲವು ನಾವು ಎಕನಾಮಿಕಲಿ ಪೋರ್ ಇರೋಂಥ ಸ್ಟೂಡೆಂಟ್ಸ್ಗೂ ಕೂಡ ನಾವು ಎಜುಕೇಷನ್ಗೆ ಸಪೋರ್ಟ್ ಮಾಡ್ತೀವಿ.
ಹ್ಮ್
ಕೆಲವೊಂದು ಮಕ್ಕಳದು ಸ್ಕೋರ್ ಅವರು ಎಂಡ್ ಆಫ್ the ಇಯರಲ್ಲಿ ತೊಗೊಂಡು ಬಂದು ರಿಪೋರ್ಟ್ ಕಾರ್ಡ್ಸ್ ತೋರಿಸಿದಾಗ ಭಾಳ ಖುಷಿ ಆಗತ್ತೆ ಅವಾಗ.
ಹ್ಮ್ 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 ಹ್ಮ್
ಸೊ that ಆ ಒಂದು ಖುಷಿಗೆ ಒಂದು ಲಿಮಿಟೇ ಇಲ್ಲ.
ಹ್ಮ್
ಸೊ ಅದನ್ನ ನೋಡಿದಾಗ ಓಕೆ ನಾವು ಇನ್ನ ಇನ್ನಷ್ಟು ಅವರಿಗೆ ಸಪೋರ್ಟ್ ಮಾಡ್ಬೋದು, ಇನ್ನಷ್ಟು ನಿನ್ನ ನಮ್ಮ ಕೈಗೆ ಏನಾಗತ್ತೆ ಅದು ಇನ್ನಷ್ಟು ಇನ್ನು ಮಾಡ್ಬೋದಲ್ಲ ಅನ್ನೋದು ಒಂದು ಬರುತ್ತೆ ಸರ್.
ಹ್ಮ್ ಎಸ್ ಮೇಡಮ್, ಈ ಸಮಾಜ ಸೇವೆ ಅನ್ನೋದು ನಿರಂತರ, ದಿನನಿತ್ಯವೂ ಮಾಡ್ತಾ ಹೋಗ್ತೀರಿ, ತುಂಬ ಜನರಿಗೆ ಹೆಲ್ಪ್ ಆಗಿದ್ದೀರಿ. ಇನ್ನೂ ಕೂಡ ನಿಮ್ಮ ಮುಂದೆ ಇರುವಂಥ ಗುರಿಗಳೇನು, ಯಾವ ರೀತಿಯಾಗಿ ಕ್ಯಾಂಪೇನ್ಗಳನ್ನು ಈ ಸಮಾಜದಲ್ಲಿ ಮಾಡಬೇಕು ಅಂತ ನೀವು ಅಂದುಕೊಂಡಿದ್ದೀರಾ?
ಸರ್, ಈಗ right right for the moment ಅದು ಒಂದು ಆ್ಯಪ್ ಒಂದು ಡೆವಲಪ್ ಮಾಡುವಂಥ ಒಂದು ಕಾರ್ಯಕ್ರಮ ಕೂಡ ನಡೀತಾ ಇದೆ.
ಹ್ಮ್ ಹ್ಮ್ ಓಕೆ.
ಆ್ಯಂಡ್ ಇದು ಡ್ರಗ್ ಅವೇರ್ನೆಸ್ ಒಂದು I want to take it for all over Karnataka full, ಎಲ್ಲ ಕಾಲೇಜಸ್ ಮತ್ತು ಯೂತ್ಗೆಲ್ಲರಿಗೂ ರೀಚ್ ಆಗೋ ಥರ ಮಾಡಬೇಕು ಅನ್ನೋದು ಒಂದು ಪ್ರೋಗ್ರಾಮ್ ಕೂಡ ಇದೆ.
ಹ್ಮ್ ಹ್ಮ್
ಯಾಕಂದರೆ ಬ್ಯಾ ಆ್ಯಕ್ಚುಲಿ ಇವಾಗ ಡ್ರಗ್ ಅನ್ನೋದು it is actually ಎಲ್ಲ ಏಜಿನವರಿಗೆ ಸಿಗೋ ಸಿಗೋ ರೀತಿ ಆಗಿದೆ.
ನಿಜ ನಿಜ, ಖಂಡಿತ ಸಿಗ್ತಾ ಇದೆ.
ಸೊ ಆ್ಯಂಡ್ ಡ್ರಗ್ಸ್ ಸಿಗ್ತಾ ಇದೆ.
ಗಲ್ಲಿ ಗಲ್ಲಿಗಳಲ್ಲೂ ಕೂಡ ಡ್ರಗ್ ಸಿಗ್ತಾ ಇದೆ. ಹ್ಮ್
ಆ್ಯಂಡ್ ಏನಂದರೆ ಲೈಕ್ ಬ್ಯಾಂಗ್ಳೂರ್ ಒಂದೇ ಅಲ್ಲ, so it is spreading to all other parts of ನಮ್ಮ ಕರ್ನಾಟಕದ ಎಲ್ಲ ಇದಕ್ಕೂ ಸ್ಪ್ರೆಡ್ ಆಗ್ತಾ ಇದೆ.
ಹ್ಮ್
ಸೊ ಅವ್ರಿಗೆಲ್ಲರಿಗೂ ಒಂದು ಅವೇರ್ನೆಸ್ ಮೊದಲೇ ಕ್ರಿಯೇಟ್ ಮಾಡಿದರೆ ಸೊ it is useful ಆಗತ್ತೆ ಅವ್ರಿಗೆ ಅನ್ನೋಂಥದ್ದು ಒಂದು ನನ್ನ ಅನಿಸಿಕೆ.
ಹ್ಮ್ ಎಸ್
ಸೊ ಅದೊಂದು ಮ ಅದೊಂದು ಕಾರ್ಯಕ್ರಮ ಬರೋದಿದೆ ಮುಂದಿನ ದಿನಗಳಲ್ಲಿ. ಆ್ಯಂಡ್ ಈ ಎಜುಕೇಷನ್ಗೆ ರಿಲೇಟೆಡ್ ಏನಾದರೂ ಮಕ್ಕಳಿಗೆ ಹೇಗೆ ಇದು ಮಾಡ್ಬೋದು ಅದು ಒಂದು ಕೂಡ.
ಮೇಡಮ್, ನಿಮ್ಮ ಸಮಾಜಮುಖಿ ಕಾರ್ಯಗಳು ನಿಜಕ್ಕೂ ಶ್ಲಾಘನೀಯ. ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ ಎಷ್ಟೆಲ್ಲ ಕೆಲಸಗಳನ್ನ ಮಾಡಿದ್ದೀರಿ ಸಮಾಜಕ್ಕೋಸ್ಕರ. ಅಷ್ಟೇ ಅಲ್ಲದೆ ನೀವು ಅನ್ನದಾನ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀರಿ. ಅದೆಷ್ಟೋ ವೃದ್ಧಾಶ್ರಮಗಳಿಗೆ ನಿಮ್ಮ ವತಿಯಿಂದ ಅನ್ನದಾನ ನಡೆಯುತ್ತೆ, ಅದೆಷ್ಟೋ ನಿರ್ಗತಿಕರಿಗೆ ಕೂಡ ನೀವು ಅನ್ನವನ್ನ ಕೊಡ್ತಾ ಇದ್ದೀರಿ ಅನ್ನುವಂಥದ್ದು ಗೊತ್ತಾಯ್ತು ಮೇಡಮ್. ಇದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಇಂಥ ಒಂದು ಮನಸ್ಸು ಹೇಗೆ ಬಂತು ಅಂತ?
ಸರ್, ಸುಮಾರು ಎರಡು ಸಾವಿರ ಆರ್ಫನ್ಸ್ಗೆ ಮತ್ತು ಓಲ್ಡ್ ಏಜ್ ಹೋಮ್ಗೆ ಪ್ರತಿದಿನ ಅನ್ನದಾನ ನಡೆಯುತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಇದು ಕೂರ್ಗಲ್ಲಿ ಫ್ಲಡ್ ಆದಾಗ ಕೂಡ ನಾವು ಬಹಳಷ್ಟು ಆಹಾರ ಪದಾರ್ಥಗಳನ್ನೆಲ್ಲ ಮತ್ತು ಅವರಿಗೆ ದೈನಂದಿನ ಇದಕ್ಕೆ ಏನೇನು ಬೇಕಾಗತ್ತೆ, ಹಾಂ, ಬೆಂಗಳೂರು ಟು ಕೊಡಗು ಅದು ಅದು ಕೂಡ ಮಾಡಿದ್ವಿ.
okay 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 Bengaluru to Kodagu. ಹ್ಮ್ ಹ್ಮ್
ಆ್ಯಂಡ್ ಕೇರಳದಲ್ಲಿ ಫ್ಲಡ್ ಆದಾಗಲೂ ಕೂಡ ನಾವು ಇಲ್ಲಿಂದ ಎಲ್ಲನೂ ಕೂಡ ಸಪ್ಲೈ ಮಾಡಿದ್ವಿ ಪ್ರತಿಯೊಂದೂ. ಅಂದರೆ ಹಾಂ, ಹೌದು ಹೌದು ಹೌದು, ಪ್ರತಿಯೊಂದು ಲೈಕ್ ಅವ್ರಿಗೆ ಬೇಸಿಕ್ ನೆಸೆಸಿಟೀಸ್ ಏನಿದೆ ಅದು, ಆಮೇಲೆ ಫುಡ್ ಗ್ರೇನ್ಸ್ ಕೂಡ ನಾವು ಇಲ್ಲಿಂದ ಸಪ್ಲೈ ಮಾಡಿದ್ವಿ.
ಹೊರ ರಾಜ್ಯಕ್ಕೂ ಕೂಡ ಹೆಲ್ಪ್ ಮಾಡಿದ್ದೀರಾ? ಹ್ಮ್ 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 ಹ್ಮ್
ಆ್ಯಂಡ್ ಮತ್ತೊಂದು ಏನು ಅಂತಂದರೆ, ಕರ್ಗಾದಲ್ಲಿ ಪ್ರತಿ ವರ್ಷ ಕರ್ಗ ನಡೆಯುವಂಥ ದಿನ ಸುಮಾರು ಒಂಬತ್ತು ಕ್ವಿಂಟಾಲಷ್ಟು, ಅಂದರೆ ನಾವು ಪ್ರಸಾದ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಸೊ ಅದನ್ನು ನಾವು ಬರುವಂಥ ಪ್ರತಿಯೊಂದು ಭಕ್ತಾದಿಗಳಿಗೆ ಪ್ರತಿಯೊಬ್ಬರಿಗೂ ಕೂಡ, ಆ್ಯಂಡ್ ಅದು ಸಂಜೆ ಶುರುವಾದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ಆ ಒಂದು ಪ್ರಸಾದ ಏನು ಮಾಡಿರ್ತೀವಿ ನಾವೇ ನಮ್ಮ ಫ್ಯಾಮಿಲಿ ಎಲ್ಲ ಎಲ್ಲರೂ ಅದನ್ನು ನಮ್ಮ ಕೈಯಾರೆ ಎಲ್ರಿಗೂ ಸರ್ವ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಲೈಕ್ ಇನ್ನೊಂದು ವಿಷಯ ನಿಮಗೆ ನಾನು ಹೇಳಬೇಕು ಅಂತಂದರೆ, ಲೈಕ್ ನಾವು ಈ ಒಂದು ಅನಾಥಾಶ್ರಮಗಳಿಗೆ ಮತ್ತು ವೃದ್ಧಾಶ್ರಮಗಳಿಗೆಲ್ಲ ನನಗೆ ಏನು ಮಾಡ್ತೀನಿ ಅಂತ, ನೀವು ವೃದ್ಧಾಶ್ರಮಗಳಲ್ಲಿ ಅಂದರೆ ಅವ್ರಿಗೆ ಒಂದು ಒಂಟಿತನ ಇರುತ್ತೆ ವೃದ್ಧಾಶ್ರಮದಲ್ಲಿ, ಯಾಕಂದರೆ ಮಕ್ಕಳುಗಳು ಬಂದು ನೋಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ನಾನು ಕೆಲವೊಂದು ಅಂದರೆ ಸ್ಟೂಡೆಂಟ್ಸ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಆ ಥರ ಒಂದು ಕ್ಲಾಸಿಕಲ್ ಡ್ಯಾನ್ಸ್ ಇರ್ಬೋದು ಅಥವಾ ವಿಷ್ಣು ಸಹಸ್ರನಾಮ ಇರ್ಬೋದು, ಆ ಥರ ಮಕ್ಕಳನ್ನೆಲ್ಲ ಒಂದು ಗೆಟ್ ಟುಗೆದರ್ ಥರ ಆಗುತ್ತೆ, ಅಂದರೆ ಅವ್ರಿಗೂ ಸಮಯ ಕಳೆದಂಗೆ ಆಗತ್ತೆ ಮಕ್ಕಳುಗಳ ಜೊತೆ ಅಂತ ಹೇಳಿ ಕೆಲವು ವೃದ್ಧಾಶ್ರಮಗಳಿಗೆ ಮಕ್ಕಳನ್ನ ಕರ್ಕೊಂಡು ಹೋಗುವಂಥದ್ದು, ಕೆಲವೊಂದು ಕಾರ್ಯಕ್ರಮಗಳನ್ನು ಅಲ್ಲಿ ಆರ್ಗನೈಸ್ ಮಾಡೋದು ಅವರಿಗೆ ಅಂತ ಹೇಳಿ ಸ್ವಲ್ಪ ಸಮಯ ಕಳೆಯೋ ಥರ ಆ ಥರ ಕೆಲವು ಕಾರ್ಯಕ್ರಮ.
ಹ್ಮ್ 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 ಹ್ಮ್
ನಿಮಗೆ ಒಂದು ವಿಷಯ ನಾನು ತಿಳಿಸ್ಬೇಕು.
ಹ್ಮ್
ಈ ಒಂದು ವೃದ್ಧಾಶ್ರಮಕ್ಕೆ ಅಂತ ಹೋದಾಗ ನಾವು ಒಂದು ವಿಷ್ಣು ಸಹಸ್ರನಾಮ ಕಾರ್ಯಕ್ರಮನ ನಾವು ವೃದ್ಧಾಶ್ರಮದಲ್ಲಿ ಇಟ್ಕೊಂಡಿದ್ವಿ.
ಹ್ಮ್
ಆ್ಯಂಡ್ ಕಾರ್ಯಕ್ರಮ ಎಲ್ಲ ವಿಷ್ಣು ಸಹಸ್ರನಾಮ ಎಲ್ಲ ಮುಗೀತು.
ಹ್ಮ್
ಸೊ ಅಲ್ಲಿ ಒಬ್ಬರು ವಯಸ್ಸಾದಂಥ ಒಬ್ಬರು ತಾಯಿ, ಆ್ಯಂಡ್ ಅವರು ಎಪ್ಪತ್ತು ವರ್ಷ, ಅವರು ಟೋಟಲಿ ಬೆಡ್ ರಿಡನ್,
ಹ್ಮ್ ಓಕೆ. ಹ್ಮ್ ಎದ್ದೇಳೋಕ್ಕಾಗೋದಿಲ್ಲ.
ಯಾರು ಕಾರ್ಯಕ್ರಮ ಹಾಂ ಎದ್ದೊಳ್ಳೋದಕ್ಕೆ ಆಗೋದಿಲ್ಲ, ಅವ್ರು ಫುಲ್ ಟೋಟಲಿ ಬೆಡ್ ರಿಡನ್.
ಹ್ಮ್
ಅವ್ರು ಅಂಥವ್ರನ್ನ ವೃದ್ಧಾಶ್ರಮದಲ್ಲಿ ಬಿಟ್ಟಿದ್ದಾರೆ.
ಹ್ಮ್
ಅವರನ್ನು ಅವರು ಕರೆದ್ರು, ಸೊ ಕಾರ್ಯಕ್ರಮ ಇವತ್ತು ನೀವೇ ಆರ್ಗನೈಸ್ ಮಾಡಿದ್ರಾ ಅಂತ ಕೇಳಿದರು.
ಹ್ಮ್
ಹೌದು, ನಾವೇ ಇವತ್ತಿನ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದು ಅಂತ ಹೇಳಿದ್ವಿ.
ಹ್ಮ್
ನನ್ನ ಕೈ ಇಟ್ಕೊಂಡು ಅವರು ಏನು ಹೇಳಿದ್ರು ಅಂದರೆ, ನನಗೆ ನಾನು ನಾನು ಚೆನ್ನಾಗಿದ್ದಾಗ ಪ್ರತಿಯೊಂದು ದಿನಾನೂ ನಾನು ವಿಷ್ಣು ಸಹಸ್ರನಾಮ ಓದ್ತಾ ಇದ್ದೆ.
ಹ್ಮ್ ಹ್ಮ್
ಇಲ್ಲಿಗೆ ಬಂದಾಗಿಂದ ನನಗೆ ಅದು ಕೇಳೋದಕ್ಕೂ ಆಗ್ತಿರ್ಲಿಲ್ಲ, ನನಗೆ ಹೇಳೋದಕ್ಕೂ ನನಗೆ ಅದರದ್ದು ಆಗ್ತಿರ್ಲಿಲ್ಲ.
ಹ್ಮ್
ನೀವು ನನಗೆ ಆ ಅವಕಾಶ ಮಾಡಿಕೊಟ್ರಿ, ನನಗೆ ಹೇಗೆ ನಿಮಗೆ ಧನ್ಯವಾದ ಹೇಳಬೇಕು ಅಂತ ಗೊತ್ತಾಗ ಗೊತ್ತಾಗ್ತಿಲ್ಲ ಅಂತ ಹೇಳಿದ್ರು.
ಹ್ಮ್
that moment ನನಗೆ it was very heart touching heart touching.
ಹ್ಮ್
ಯಾಕಂದರೆ ತಾಯಿ ಆದವಳು ಮಕ್ ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಅವರು.
ಖಂಡಿತ. ಹ್ಮ್
ಬಟ್ ಆ ಒಂದು ಆ ಒಂದು ಪರಿಸ್ಥಿತಿಯಲ್ಲಿ ಅವ್ರನ್ನ, ಯಾಕಂದರೆ ಸೆವೆಂಟಿ ಇಯರ್ಸ್ ಅವ್ರ ಏಜಿಗೆ ಏಜು, ಬಟ್ ನನಗೆ ಅದು, ಯಾಕಂದರೆ ಮಕ್ಕಳು ಎಷ್ಟು ನಾವು ನಮ್ಮ ಮಕ್ಕಳಿಗೆ ನಾವು ಏನು ಒಂದು ವ್ಯಾಲ್ಯೂಸ್ನ ತಲ್ ಕಲಿಸ್ತಾ ಇದ್ದೀವಿ ಕಲಿಸ್ತಾ ಇದ್ದೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗತ್ತೆ.
ಹ್ಮ್ ನಿಜ. ಹ್ಮ್ ಹ್ಮ್
ಈಗಿನ ಇದರಲ್ಲಿ ನಾವು ನಮ್ಮ ಮಕ್ಕಳುಗಳಿಗೆ ಏನೇನು ವ್ಯಾಲ್ಯೂಸ್ ಹೇಳ್ಕೊಡ್ತಿದ್ದೀವಿ ಅದು ಕೂಡ ಇಂಪಾರ್ಟೆಂಟ್. ಯಾಕಂದರೆ ಮ ನಾವು ಚಿಕ್ಕವರಿದ್ದಾಗ ಮಕ್ಕಳನ್ನ ನಾವು ತಾಯಿ ಆದವರು ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ಅದೇ ಒಂದು ವಯಸ್ಸಾದ ನಂತರ that is a responsibility of every children.
ಹ್ಮ್
ಎಲ್ಲ ಪ್ರತಿಯೊಂದು ಮಕ್ಕಳು ಅವರವರ ತಂದೆ ತಾಯಿನ ನೋಡ್ಕೋಬೇಕು, ವೃದ್ಧಾಶ್ರಮಕ್ಕೆ ಬಿಡುವಂಥದ್ದಲ್ಲ.
ಹ್ಮ್ ಹ್ಮ್
ಸೊ that ನಂಗೆ ಆ incident was very heart touching. ಭಾಳ ನನಗೆ ಆವತ್ತಿನ ದಿನ ಮಾತ್ರ ನನಗೆ ಬಂದ ಮೇಲೂ it was there in my mind.
ಹ್ಮ್
So ಮುಂದಿನ ದಿನಗಳಲ್ಲಿ ಸೊ ಈಗ ಪೇರೆಂಟ್ಸ್ಗೆ ಹೇಗೆ ನಾವು ಕೌನ್ಸಿಲಿಂಗ್ ಏನು ಹೇಗೆ ಮಾಡ್ತೀವಿ, ಹಾಗೆ ನಾವು ಒಂದು ಈಗಿನ ಜನ್ರೇಷನ್ ಅವ್ರಿಗೂ ಕೂಡ ಒಂದು ಕೌನ್ಸಿಲಿಂಗ್ ಅಥವಾ ಪೇರೆಂಟ್ಸ್ನ ಹೇಗೆ ನೋಡ್ಕೋಬೇಕು ಅನ್ನೋದಕ್ಕೋಸ್ಕರನಾದರೂ ಒಂದು ಪ್ರೋಗ್ರಾಮ್ ಮಾಡಬೇಕು. ಯಾಕಂದರೆ ತಾಯಂದಿರನ್ನ ತಂದೆಯಂದಿರನ್ನ ಓಲ್ಡ್ ಏಜ್ ಹೋಮ್ಗೆ ಬಿಡೋಂಥ ಇದು ಬೇಡ, ಆ ಥರ ಒಂದು ಕಲ್ಚರ್ ಬೇಡ ನಮ್ಮಲ್ಲಿ ಅಂತ ನನ್ನ ನನ್ನ ಒಂದು ಥಾಟಲ್ಲಿ ಇದೆ ಸರ್, ಆ ಥರ ಒಂದು.
ನಿಜ ನಿಜ. ಎಸ್ ಎಸ್ ಮೇಡಮ್, ನಿಮ್ಮ ಕಣ್ಣುಗಳಲ್ಲಿನ ನೀರೇ ಹೇಳ್ತಾ ಇದೆ ಸೇವೆಯಲ್ಲಿನ ಸಾರ್ಥಕತೆ. ಇಷ್ಟೊತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ರಿ. ಅಷ್ಟೇ ಅಲ್ಲದೆ ಸಮಾಜಮುಖಿ ಕೆಲಸಗಳ ಬಗ್ಗೆ ಅಂತ ಹೇಳಿದ್ರೆ ನೀವು ಮಾಡಿರೋ ಸಮಾಜಮುಖಿ ಕೆಲಸಗಳ ಬಗ್ಗೆ, ಸಮಾಜ ಸೇವೆಗಳ ಬಗ್ಗೆ ಮಾಹಿತಿಯನ್ನು ಕೊಟ್ರಿ. ಮೇಡಮ್, ನಿಮ್ಮ ಈ ಸೇವಾ ಭಾವ ಇನ್ನೂ ಕಂಟಿನ್ಯೂ ಆಗಲಿ, ಮುಂದುವರಿತಾನೆ ಹೋಗಲಿ, ನಮ್ಮ ಸಹಕಾರ ಕೂಡ ನಿಮ್ಗಿರುತ್ತೆ ಅಂತ ಹೇಳ್ತೀವಿ. Thank you so much madam, ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಸೇವೆ ಅನ್ನೋ ಮನೋಭಾವ ಎಲ್ರಿಗೂ ಕೂಡ ಬರೋದಿಲ್ಲ. ಅದಿತಿ ಮೇಡಮ್ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿ ಅವರು ಮಾಡಿರುವಂಥ ಸಮಾಜ ಸೇವೆ ಬಗ್ಗೆ ಮಾಹಿತಿಯನ್ನ ಕೊಟ್ಟರು. ಅವರ ಸೇವೆಯಿಂದ ನಿಮಗೂ ಕೂಡ ಪ್ರೇರಣೆಯನ್ನ ಸಿಗ್ಲಿ ಅಂತ ಹೇಳಿ ಈ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.
ಫಸ್ಟ್ ಆಫ್ ಆಲ್ ಈ ಒಂದು ಪ್ರಶಸ್ತಿಯನ್ನು ಕೊಟ್ಟಿರೋದಕ್ಕೆ ಝೀ ಟಿ ವಿ ಟೀಮ್ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಇಂಥ ಒಂದು ಕಾರ್ಯಕ್ರಮ ನೀವು ಮಾಡಿ ನಮಗೆಲ್ಲ ಈ ಥರ ಒಂದು ಪ್ರಶಸ್ತಿಯನ್ನು ಕೊಡ್ತಿರೋದು, it is it adds an extra ನಮಗೊಂದು ರೆಸ್ಪಾನ್ಸಿಬಿಲಿಟಿ ಇದ್ದ ಹಾಗೆ. ಮುಂದೆ ಇದು ಇದೇ ರೀತಿಯಲ್ಲಿ ನಾವು ಹೆಚ್ಚಿನ ಸಾಧನೆ ಒಂದು ಮಾಡಬೇಕು ಅಂತ ಒಂದು ನಮಗೊಂದು ಹುಮ್ಮಸ್ಸು ಬರುತ್ತೆ. Thank you Zee T V and thank you everyone.